Belagavi ಜಿಲ್ಲೆಯ ರಾಮದುರ್ಗದ ಸಾಮಾಜಿಕ ಸೇವಕ ಹಾಗೂ ಇಂಡಿಯನ್ ಟಿವಿ ನ್ಯೂಸ್ ವಾಹಿನಿಯ ಮುಖ್ಯಸ್ಥ MK Yadawad ಅವರು ತಮ್ಮ ದೀರ್ಘಕಾಲದ ಸಮಾಜಮುಖಿ ಕಾರ್ಯಗಳಿಗಾಗಿ ಮಲೇಷ್ಯಾದ ಕೌಲಾಲಂಪುರದಲ್ಲಿ ನಡೆದ 16ನೇ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಹಾಗೂ ಯುನೈಟೆಡ್ ಸ್ಟೇಟ್ಸ್ ಗ್ಲೋಬಲ್ ಎಕ್ಸಲೆನ್ಸ್ ಪ್ರಶಸ್ತಿ 2025ನ್ನು ಸ್ವೀಕರಿಸಿದ್ದಾರೆ. ಈ ಪ್ರಶಸ್ತಿ ಸಿಗುತ್ತಿರುವ ಹಿನ್ನೆಲೆಯಲ್ಲಿ ರಾಮದುರ್ಗ ಕ್ಷೇತ್ರದ ಶಾಸಕರಾಗಿರುವ ಹಾಗೂ ರಾಜ್ಯದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಅವರು ತಮ್ಮ ಗೃಹ ಕಚೇರಿಯಲ್ಲಿ MK Yadawad ಅವರನ್ನು ಸನ್ಮಾನಿಸಿ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ. ಯಾದವಾಡ್ ಅವರು ಸರಳ ಹಾಗೂ ಪ್ರಾಮಾಣಿಕ ವ್ಯಕ್ತಿ, ಜನಸಾಮಾನ್ಯರ ಬೆಂಬಲವಿರುವ ಖ್ಯಾತ ಪತ್ರಕರ್ತ. ಅವರು ತಮ್ಮ ಪತ್ರಿಕೋದ್ಯಮದ ಮೂಲಕ ಯಾವತ್ತೂ ಅಭಿವೃದ್ಧಿಗೆ ಒತ್ತಾಯಿಸುತ್ತಾ ಬಂದಿದ್ದಾರೆ. ಇಂತಹ ವ್ಯಕ್ತಿಗೆ ಪ್ರಶಸ್ತಿ ದೊರೆತಿದ್ದು ಪ್ರೌಢ ಹೆಮ್ಮೆ ನೀಡುವ ಸಂಗತಿ ಎಂದು ಶಾಸಕ ಅಭಿಮತ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಪ್ರದೀಪ್ ಕುಮಾರ್ ಪಟ್ಟಣ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಅನಿಕೇತ್ ಪಟ್ಟಣ್, ಪತ್ರಕರ್ತ ಸೋಹಿಲ್ ಬೈರಕ್ದಾರ್, ಮುದಸ್ಸರ್ ಯಾದವಾಡ, ಶಿವಣ್ಣ ಚಿಕ್ಕೋಡಿ ಹಾಗೂ ಪಂಚಾಯತ್ ಸದಸ್ಯ ಬಸವರಾಜ್ ಪ್ರಧಾನಿ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. MK Yadawad ಅವರಿಗೆ ಚಾಲುಕ್ಯ ಟೈಮ್ಸ್ ನ್ಯೂಸ್ ತಂಡದ ಹೆಸರಿನಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳು. ಇಂತಹ ಸಮಾಜಮುಖಿ ಕಾರ್ಯ ನಿರಂತರವಾಗಿ ಸಾಗಲಿ ಎಂದು ಆಶಿಸುತ್ತೇವೆ. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report Aftab Sarmulla, Chalukya Times, Ramdurg.
ನಮ್ಮ ರಾಮದುರ್ಗ ತಾಲೂಕಿನ ಡಾಕ್ಟರ್ ಯಾದವಾಡ ಅವರಿಗೆ ಇಂಟರ್ನ್ಯಾಷನಲ್ ಒಂದು ಅವಾರ್ಡ್ ಕೊಟ್ಟಿದ್ದಾರೆ, HMC award ಅನ್ನು ಕೊಟ್ಟಿದ್ದಾರೆ. ಬಹಳ ಸಂತೋಷ ಆಯಿತು. ನಮ್ಮ ರಾಮದುರ್ಗ ತಾಲೂಕಿನಲ್ಲಿ ಅವರು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಅಭಿವೃದ್ಧಿ ಕೆಲಸಕ್ಕಾಗಲಿ ಅವರೆಲ್ಲ ಅವರ ಟೀಕೆ ಟಿಪ್ಪಣಿಗಳನ್ನು ನಾವು ಚೆನ್ನಾಗಿ ಅವರು ನಮಗೆ ಒಂದು ಹಿತ ನುಡಿ ಅಂತ ತಗೊಂಡು ನಾವು ಕೂಡ ಕೆಲಸ ಮಾಡ್ತಾ ಇದ್ವಿ. ಅವರು ಇನ್ನೂ ಕೂಡ ಮುಂದುವರಿಬೇಕು. ಮುಂದೆ ಅವರೆಲ್ಲ ಯಾವುದೇ ರಾಜಕಾರಣಿಗಳು ಕೂಡ ಅವ್ರ ಬುದ್ಧಿವಾದ ಹೇಳಿ ತಪ್ಪುದಾರಿಗೆ ಹೇಳೋದು ಹೋದ್ರೆ ಅವ್ರಿಗೆ ಬುದ್ಧಿವಾದ ಹೇಳಿ ಯೂಟ್ಯೂಬ್ ಮುಖಾಂತರ ಅವರು ನಮ್ಮ ರಾಮದುರ್ಗ ತಾಲೂಕಿಗೆ ಸೇವೆ ಇನ್ನ ಬಹಳ ನೆಸೆಸರಿ ಇದೆ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ನಾನು ಹಾರೈಸ್ತೀನಿ. ವಂದನೆಗಳು.
ಸರ್, ಅವ್ರ ವ್ಯಕ್ತಿತ್ವ ಹೇಗಿದೆ?
ವ್ಯಕ್ತಿ ಬಹಳ ಸಿಂಪಲ್ ಆಗಿರ್ತಾರೆ ಅವರು. ಬೇರೆ ಆಡಂಬರ ಇಲ್ಲ. ಬೇರೆ ಯೂಟ್ಯೂಬ್ ಆಗ್ಲಿ ಬೇರೆ ಚಾನೆಲ್ ಅವ್ರ ತರ ಅವರೆಲ್ಲ ಬಹಳ ಸಿಂಪಲ್ ಮನುಷ್ಯ. ಎಲ್ಲ ಬಡವರಿಗೆಲ್ಲ ಹೆಲ್ಪ್ ಮಾಡ್ತಾರೆ. Is A doctor also. ಬಂದವರಿಗೆಲ್ಲ ಪೇಷಂಟ್ಗಳು ಕೂಡ ಬಹಳ ಫೀಸ್ ಇಸ್ಕೊಂಡ್ರೆ ಪಾಪ ಅವರು ಕೂಡ ಟ್ರೀಟ್ಮೆಂಟ್ ಕೊಡ್ತಾರೆ. ಅಂತವ್ರು ಇರೋದು ನಮ್ಮ ರಾಮದುರ್ಗ ತಾಲೂಕಿನ ಸೌಭಾಗ್ಯ ಅಂತ ನಾನು ಹೇಳ್ತಾ ಇದ್ದೀನಿ.